ಯಾ, ಹೇಳಿ.
Thank you. Finally ನನ್ನ ಇಷ್ಟವಾದಂಥ ಕ್ವಶನ್ ಕೇಳಿದ್ದೀರಾ ನೀವು.
ಅಂದ್ರೆ ಇಷ್ಟೊತ್ತಿನವರೆಗೂ ಕೇಳಿದ್ ನಿಮ್ಗೆ ಇಷ್ಟ ಆಗಿರ್ಲಿಲ್ಲ ಅಂತನಾ?
ನನಗೆ ಇಲ್ಲ ಇಲ್ಲ ಇಲ್ಲ, ಹಾಗಂತ ಅಲ್ಲ. ನಾನು ಒಂದು ಆಕ್ಟರ್ ಆಗಬೇಕು, ಅದು ನಮ್ಮ ಕನ್ನಡ ಇಂಡಸ್ಟ್ರಿಲೇ ನಾನು ಹೆಸರು ಮಾಡ್ಬೇಕಂತ ಅನ್ಕೊಂಡಿರೋದ್ರಿಂದ ನನಗೆ ಇದು ತುಂಬ ಒಂಥರ ಪರ್ಸನಲ್ ಕ್ವೆಶನ್ ಅಂತಾನೆ ಹೇಳ್ಬೋದು. ತುಂಬ ಇಷ್ಟವಾದಂಥ ಕ್ವೆಶನ್ ನನಗೆ. ಖಂಡಿತವಾಗ್ಲೂ ನನಗೆ ದರ್ಶನ್ ಸರ್ ಜೊತೆ ಕೆಲಸ ಮಾಡ್ಬೇಕಂತ ತುಂಬಾನೇ ಇಷ್ಟ ಇದೆ. ಅವ್ರ ಒಂದು ಇನ್ನೋಸೆನ್ಸ್, ಮುಗ್ಧತೆ ಇರ್ಬೋದು, ಆ್ಯಂಡ್ ಆ ಡೈಲಾಗ್ ಡೆಲಿವರಿ, ಆ ಸ್ಕ್ರೀನ್ ಮೇಲೆ ಒಂದು ಬಂದರೆ ಅವರು, ಅವ್ರ ಜೊತೆ ಇದ್ದರೆ ನನಗೂ ಒಂದು ತೂಕ ಇರುತ್ತೆ ನನ್ನ ಕ್ಯಾರೆಕ್ಟರ್ಗೆ ಅಂತ. ಈಗ ನಾನು ತುಂಬ ಕಾಟೇರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಯಾಕೆಂದರೆ ನಾನು ಮೊನ್ನೆ ನೋಡಿರೋ ಸಿನಿಮಾನೇ ಅದು. ಅದು ನೋಡಿದಾಗ್ಲೂ ನನಗೊಂಥರ ಜಲಸ್ ಫೀಲ್ ಆಯಿತು. ಯಾಕೆಂದರೆ ಆ ಕ್ಯಾರೆಕ್ಟರ್ದು ಒಂದು ವ್ಯಾಲ್ಯೂ ಇದೆಯಲ್ಲ, ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ ಅವರು. ಅದರಲ್ಲಿ ಒಂದು ಮೆಸೇಜ್ ಆಗಲಿ, ಆ ಮೂವಿಯಲ್ಲಿ ಒಂದು ಮೆಸೇಜ್ ಆಗಲಿ, ಅವ್ರು ಮಾಡಿರೋ ಅಂಥ ಆ್ಯಕ್ಟಿಂಗು ನನಗೆ ನಿಜವಾಗ್ಲೂ ಒಂಥರ ಗೂಸ್ ಬಂಪ್ಸ್ ನನಗೆ. ಆ ಒಂದು ಹೀರೋಯಿನ್ ಕ್ಯಾರೆಕ್ಟರ್ ಕೂಡ ತುಂಬಾನೇ ಚೆನ್ನಾಗಿದೆ. ನನಗೆ ಅವಾಗ ಅಯ್ಯೋ ನಾನಲ್ಲಿ ಆ ಥರ ಮಾಡಿದ್ದೆ, ನನಗೆ ಒಂಥರ ಅನಿಸಿಕೆ ಅನಿಸಿದೆ ಅಂದರೆ ಅಷ್ಟು ನನಗೆ ಇಂಪ್ಯಾಕ್ಟ್ ಆಗಿದೆ ಆ ಮೂವಿ. ಸೊ ಅವ್ರ ಜೊತೆ ಖಂಡಿತವಾಗ್ಲೂ ನಾನು ಕೆಲಸ ಮಾಡ್ಬೇಕಂತ ತುಂಬ ತುಂಬ ತುಂಬಾನೇ ಆಸೆ ಇದೆ. ಅದಾದಮೇಲೆ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೆಸ್ತಾ ಇರುವಂಥ ಎಲ್ಲ ದೊಡ್ಡ ದೊಡ್ಡ ಹೀರೋಗಳು, ನಂಗೆ ನಮ್ಮ ಅಪ್ಪು ಸರ್ ಜೊತೆನೂ ಕೆಲಸ ಮಾಡ್ಬೇಕಂತ ತುಂಬಾನೇ ಆಸೆ ಇತ್ತು. ಎಲ್ಲದಕ್ಕೂ ಒಂದು ಟೈಮ್ ಅಂತ ಇರುತ್ತಲ್ಲ, ಸೊ ನನ್ನ ಟೈಮಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಹಾಗೇನೆ ಎಲ್ಲರೂ ನನ್ಗೆ ಫಸ್ಟು ನನ್ನ ಕನ್ನಡ ಇದರಲ್ಲಿ ಸ್ಟಾರ್ಟ್ ಆದರೆ, ಇವ್ರ ಜೊತೆ ಸ್ಟಾರ್ಟ್ ಆದರೆ ಅದು ನನ್ನ ಲಕ್ ಅಂತ ಅನ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು.
ಓಕೆ, ಸೂಪರ್ ಮೇಡಮ್. ಇಷ್ಟೊತ್ತಿನವರೆಗೂ ನಮ್ಮ ಜೊತೆ ಮಾತಾಡಿದ್ದು ತುಂಬಾನೇ ಖುಷಿ ಆಯಿತು. ನಮಗೂ ಕೂಡ ಇಂಥ ಹೊಸ ಪ್ರತಿಭೆಗಳು, ಅದರಲ್ಲೂ ಬೇರೆ ಕಂಟ್ರಿಲಿ ಇತ್ಕೊಂಡು ಬಂದು ನಮ್ಮ ಕನ್ನಡದಲ್ಲಿ ಏನೋ ಒಂದು ಸಾಧಿಸ್ಬೇಕು ಅಂತ ಬಂದಿರುವಂಥ ನಿಮ್ಮ ಆಸೆಗಳು ಆದಷ್ಟು ಬೇಗ ಈಡೇರ್ಲಿ ಅನ್ನೋದೇ ನಮ್ಮ ಒಂದು ಆಶಯ ಕೂಡ. ಸೊ ಇದೇ ತರಹದ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ KFI new update. Okay, ಇವತ್ತಿನ ಒಂದು ಇಂಟರ್ವ್ಯೂನ ಇಲ್ಲಿಗೆ ಎಂಡ್ ಮಾಡೋಣ. ನಮಸ್ತೆ, ಬಾಯ್.